ನಮಸ್ಕಾರ, ನನ್ನ ಹೆಸರು ಶಂಕರ್ ಅಂತೇಳಿ. VST tillers ಟ್ರ್ಯಾಕ್ಟರ್ಸಿಂದ ಬಂದಿದ್ದೀರಿ ನೀವು. ಇದೆಲ್ಲ ಇದು 130 16 HP. ಇದು DI ಅಂತೀರಿ. 16 HP DI 2,16,000 ಆಗುತ್ತೆ. ಇದು ಸಬ್ಸಿಡಿಗೆ ಇನ್ನೂ ಇಲ್ಲ. ಬ್ಯಾಟ್ರಿ ತೊಗೊಂಬಂದಿದ್ದೀರಿ. ಬ್ಯಾಟ್ರಿ ಇದಕ್ಕೆ ಇದು ಕೊಡಲ್ಲ. ಇದೇ ಸಬ್ಸಿಡಿ ಇದೆ. ಹ್ಯಾಂಡಲ್ ಟೈಪ್ಗೆ ಹ್ಯಾಂಡಲ್ ಇದೆ. ಇದಕ್ಕೆ ಸೆಲ್ಫ್ ಸ್ಟಾರ್ಟ್ರಿಗೆ ಇನ್ನೂ ಕೊಟ್ಟಿಲ್ಲ ಸಬ್ಸಿಡಿ. ಇದು 13 HP 130 DI ಅಂತೀರಿ. ನಾರ್ಮಲ್ ಯಾವಾಗಲೂ ಕೊಟ್ಟೆ ಕೊಡ್ತೀರಿ ಯಾವಾಗಲೂ. ಇದಕ್ಕೆ ಇದು ಬ್ಯಾಟ್ರಿ ಸಿಸ್ಟಮ್ ಮಾಡಿದ್ದೀರಿ. ಇದಕ್ಕೆ ಸಬ್ಸಿಡಿ ಇಲ್ಲ, ಇದಕ್ಕೆ ಸಬ್ಸಿಡಿ ಇಲ್ಲ. ನಾರ್ಮಲ್ DIಗೆ ಸಬ್ಸಿಡಿ ಇದೆ, 75,000. 75,000, 1.25 ನೀವು ಕಟ್ಟಬೇಕಾಗುತ್ತೆ. ಇದಕ್ಕೆ ನೀವು ಎಲ್ಲ ಅಟ್ಯಾಚ್ಮೆಂಟು ಹಾಕೊಬೋದು. Water pump, sprayer, generator, trailer, ರಿಜ್ಜರು, ಪ್ಲವು, cultivator ಎಲ್ಲ ಹಾಕ್ಕೋಬೋದು. ಟ್ರ್ಯಾಕ್ಟ್ರು ನೀವು ಎಷ್ಟು ಮಾಡ್ತೀರೋ ಅದೇ ಥರನೇ ಆ ಟೈಪ್ಗೆ ನೀವು ಟಿಲ್ಲರ್ನ ಯೂಸ್ ಮಾಡ್ಕೋಬೋದು. VST G50, ಇದು ಪೆಟ್ರೋಲ್ ಇಂಜನ್ನು, 5.5 HP. ಇದು ಸಬ್ಸಿಡಿಗೆ 41,000ಕ್ಕೆ ಬರುತ್ತೆ. ಫುಲ್ ಕ್ಯಾಶ್ ಆದರೆ 61,000. ಇದು ಪೆಟ್ರೋಲಲ್ಲಿ ರನ್ನಿಂಗ್ ಆಗುತ್ತೆ. ಕಳೆ ತೆಗೆಯೋದಕ್ಕೆ ರಿಜ್ಜರು, ಇದರಲ್ಲೂ ರಿಜ್ಜರು, ಸ್ಪ್ರೇಯರ್ ಹಾಕ್ಕೋಬೋದು ನೀವು. ಮತ್ತು ಇದು RR 80 ಅಂತೀರಿ, ರಿವರ್ಸಬಲ್ ರೋಟ್ರಿ, 8 HP DI, 8 HP diesel engine, self starter, reversible rotary ಇದೆ, ಫಾರ್ವರ್ಡ್ ರೋಟ್ರಿ ಇದೆ. ನೀವು ಶುಂಠಿಗೆ, ಬಾಳೆ ಗಿಡಕ್ಕೆ, ಕಬ್ಬಿಗೆ ಎಲ್ಲ ಯೂಸ್ ಮಾಡ್ಕೋಬೋದು. ಇದು 1,25,000 ಆಗುತ್ತೆ. ಇದು RR 50 ಅಂತೀರಿ, petrol engine, 5.5 HP, 5.5 HP. ಆರಾಮಾಗಿ ವೀಡಿಂಗೇ ಮಾಡೋದು ಇದು, ವೀಡಿಂಗೇ ಮಾಡೋದು. ಇದರಲ್ಲೂ ನೀವು ಸ್ಪ್ರೇಯರ್ ಹಾಕ್ಕೋಬೋದು. ಎಲ್ಲ ಅಟ್ಯಾಚ್ಮೆಂಟ್ಸು ಇದೆ. ಎಲ್ಲ ಅಟ್ಯಾಚ್ಮೆಂಟ್ಸು ನೀವು ಯೂಸ್ ಮಾಡ್ಕೋಬೋದು. ಇದು ರೇಂಜರ್ 80, ರೇಂಜರ್ 80 ಡೀಸೆಲ್ ಇಂಜನ್ನು, 8 HP, 95,000. ಇದಕ್ಕೂ ಸಬ್ಸಿಡಿ ಇಲ್ಲ. ಇದು ಯಾವುದಕ್ಕೂ ಸಬ್ಸಿಡಿ ಇಲ್ಲ. ಸಬ್ಸಿಡಿ ಬಂದರೆ ಕಡಿಮೆ ಆಗುತ್ತೆ ನಿಮಗೆ. ಇದು ಸೇಮ್ ವೀಡಿಂಗೆ ಎಲ್ಲ ಕೆಲಸನೂ ಯೂಸ್ ಮಾಡ್ಕೋಬೋದು. ಎಲ್ಲ ಚೆನ್ನಾಗಿ ಓಡುತ್ತೆ. VSTಯಿಂದ ನಾವು ಬ್ರ್ಯಾಂಡಿಂಗ್ ಮಾಡಿರೋದು VSTದು. ನಾವೇ ಓನ್ ಪ್ರಾಡಕ್ಟ್ ಇದು. ಇದೆಲ್ಲ ಮಾಡಿರೋದು 1, 2, 3, 4 ಎಲ್ಲ ಓನ್ ಬ್ರ್ಯಾಂಡಿಂಗ್ ಇದು ನಮ್ಮದು. ನಾವು ಚೈನಾಯಿಂದ ತಗೊಂಬಂದು ಮಾರೋಕ್ಕಾಗಲ್ಲ ಇದನ್ನೆಲ್ಲ. ನಾವು ಓನ್ ಬ್ರ್ಯಾಂಡಿಂಗ್ ಮಾಡಿರೋದು. ಆ ಬ್ರ್ಯಾಂಡ್ಗೆ ನಾವಿಲ್ಲಿ ಸೇಲ್ಸ್ ಮಾಡಿರೋದು. ಮತ್ತು ರೀಪರ್ ಒಂದು ಭತ್ತ ಕೊಯ್ಯೋದಕ್ಕೆ, ರಾಗಿ ಕೊಯ್ಲಿಕ್ಕೆ, ಜೋಳ ಕೊಯ್ಲಿಕ್ಕೆ ಇದು ರೀಪರ್ ಮಾಡಿದಿರಿ. ಪೆಟ್ರೋಲ್ ಇಂಜಿನ್ ಇಟ್ಟಿದ್ದೀರಿ. ಇದು ಗಂಟೆಗೆ 1 ಎಕರೆ ಬಂದು 2 ಗಂಟೆ ತಗೊಳುತ್ತೆ. ಆರಾಮಾಗಿ ಕುಯ್ಬೋದು ನೀವು. 1 ಗಂಟೆಗೆ 1 ಎಕರೆ, ಅರ್ಧ ಲೀಟ್ರ್, 1 ಲೀಟ್ರ್ ಪೆಟ್ರೋಲ್ ತಗೊಳುತ್ತೆ. 1,35,000 ಆಗುತ್ತೆ, 1,35,000 ಆಗುತ್ತೆ ಸಬ್ಸಿಡಿ.